ಇವೆಲ್ಲಾದರೂ ಬೇಕಾದ್ರೆ ನೀವು ಸೊಸೈಟಿಗಳಲ್ಲಿ ನೋಡಿ, 5 ಅವರಿಂದ 10 ಅವರ್ ಬೇಕು 2 kg 3 kg ಅಕ್ಕಿ ತೊಗೊಳೋದಕ್ಕೆ. ಇವಾಗ ಫೋನ್ಪೇ ಅನ್ನೋದು ಯಾರಿಗೂ ಗೊತ್ತೇ ಇರಲಿಲ್ಲ. ಯಾರಿಗಾದ್ರೂ ಗೊತ್ತಿತ್ತಾ? ಈ ಮೋದಿ, ನಮ್ಮ ಮೋದಿಜಿ ಬಂದಮೇಲೆ ತಾನೇ ಗೊತ್ತಿರೋದು. ಡಿಜಿಟಲ್ ಇಂಡಿಯಾ, ನೀವು ವಿತಿನ್ ಸೆಕೆಂಡ್ಗಳಲ್ಲಿ ದುಡ್ಡು ಬೀಳುತ್ತೆ ಅಕೌಂಟ್ಗೆ. ನಮ್ಮ ಮೋದಿಗೆ ಓಟು, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಅವರೇ ಗ್ರೇಟು. ಫೋನ್ಪೇನಂತ ಯಾರಿಗೆ ಗೊತ್ತಿತ್ತು ಸರ್? ಇವಾಗ ಇವೆಲ್ಲ ಮೋದಿ ಬಂದಮೇಲೆ ತಾನೇ ಆಗಿರೋದು.
ಟೆಕ್ನಾಲಜಿ ಎಲ್ಲ
ಹಾಂ, ಇವಾಗೆಲ್ಲ ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ದುಡ್ಡು ಕೈಯಲ್ಲಿ ಇಟ್ಕೊಂಡು ಹೋಗ್ಬೇಕಾಯ್ತು, ಇದು ಮಾಡಬೇಕಾಗಿತ್ತು. ಇವಾಗ ಫೋನ್ಪೇ ಅನ್ನೋದು ಯಾರಿಗೂ ಗೊತ್ತೇ ಇರಲಿಲ್ಲ. ಯಾರಿಗಾದ್ರೂ ಗೊತ್ತಿತ್ತಾ? ಈ ಮೋದಿ, ನಮ್ಮ ಮೋದಿಜಿ ಬಂದಮೇಲೆ ತಾನೇ ಗೊತ್ತಿರೋದು. ಡಿಜಿಟಲ್ ಇಂಡಿಯಾ, ನೀವು ವಿತಿನ್ ಸೆಕೆಂಡ್ಗಳಲ್ಲಿ ದುಡ್ಡು ಬೀಳುತ್ತೆ ಅಕೌಂಟ್ಗೆ. ಅದೊಂದು ತುಂಬ ಅನುಕೂಲ. ಮತ್ತು ಈ ಕೋವಿಡ್ ಟೈಮಲ್ಲಿ ತುಂಬ ಬೇರೆ ಯಾವ ದೇಶದ ಪ್ರಧಾನಿನೂ ಮಾಡಿಲ್ಲ, ನಮ್ಮ ಮೋದಿಯವರು ಮಾಡಿದ್ದಾರೆ. ಹಾಗಾಗಿ ನಮ್ಮ ಮೋದಿಗೆ ಓಟು, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಅವರೇ ಗ್ರೇಟು. ಅವ್ರು ಇರೋವರೆಗೂ ಅವರೇ ಬರಬೇಕು, ಅವರಾದಮೇಲೆ ಯೋಗಿ ಬರಬೇಕು, ನಮ್ಮ ಇಂಡಿಯಾ ಉದ್ಧಾರ ಆಗಬೇಕು ಅಂದರೆ. ಈ ಸಣ್ಣ ಪುಟ್ಟ ಎಲ್ಲ ಜನ ಬಂದುಬಿಟ್ಟು ಇರೋದನ್ನೆಲ್ಲ ಹೊರ್ಟೋಗ್ಬಿಡ್ತದೆ ಅಷ್ಟೇ. ಇವಾಗ ಏನೋ ಒಂದು ಹಂತ ತಗೋ, ಫ್ರೀ ಕೊಟ್ಟು ಕೆಲವ್ರಿಗೆ 2000 ಬರ್ತಾಯಿದೆ, ಕೆಲವ್ರಿಗೆ ಬರ್ತಾಯಿಲ್ಲ.
ಫ್ರೀಗಳು ಕೊಟ್ಟು ಜನ ಹಾಳು ಮಾಡಿ ಸೋಮಾರಿಗಳು ಮಾಡಿದ್ದಾರೆ.
ಮತ್ತು ಕೆಲವು ರೇಷನ್ಗೆ ಅಂತೂ ಇವಾಗ ಕನಿಷ್ಠ ಪಕ್ಷ ಮೊದಲು ಅವ್ರು ಇರುವಾಗ ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ರೇಷನ್ ಕೊಡ್ತಾಯಿದ್ರು. ವಿತಿನ್ 5ರಿಂದ 10 ಅವರ್ ರೇಷನ್ ನಿಂತ್ಕೊಬೇಕು ನಾವು. ಇವೆಲ್ಲಾದರೂ ಬೇಕಾದ್ರೆ ನೀವು ಸೊಸೈಟಿಗಳಲ್ಲಿ ನೋಡಿ, 5 ಅವರಿಂದ 10 ಅವರ್ ಬೇಕು 2 kg 3 kg ಅಕ್ಕಿ ತೊಗೊಳೋದಕ್ಕೆ.
ಫ್ರೀ ಕೊಟ್ಟು ಜನಗಳೆಲ್ಲ ಸೋಮಾರಿಗಳು ಮಾಡಿದ್ದಾರೆ.
ಫ್ರೀ ಕೊಟ್ಟು ಎಲ್ಲ ಇದಾಗ್ಬಿಟ್ಟಿದ್ದಾರೆ. ಹಾಗಾಗಿ ನಮ್ಮ ಮೋದಿಜಿನೇ ಬರಬೇಕು, ಅವರೇ ಬಂದರೆ ತುಂಬ ಒಳ್ಳೆಯದು. ಬರೋದು ಅವರೇ, ನೋ ಡೌಟ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.